ಸೇಫಾಗಿ ಲಿಫ್ಟ್. ಸೊ ನಮಸ್ಕಾರ ಸ್ನೇಹಿತರೆ, ಇವತ್ತು ಕೆರೆ ಹತ್ರ ನಾವು ಗಣೇಶನ ತಂದಾಗಿದೆ. ಇವತ್ತು ಐದನೇ ದಿನ, ಇವತ್ತು ವಿಸರ್ಜನೆ ಮಾಡಬೇಕು. ಸೊ ನೋಡಿ, ಇದೇ ಜಾಗ, ಆ ಜಾಗ ನೋಡಿ. ಆಲ್ರೆಡಿ ಇಲ್ಲಿ ಮುಂಚೆನೇ ಒಂದು ಕೆಲವೊಂದು ಗಣೇಶಗಳನ್ನ ವಿಸರ್ಜನೆ ಮಾಡಲಾಗಿದೆ. ಮತ್ತು ತುಂಬ ಗಣೇಶಗಳನ್ನೇ ಮಾಡಿದ್ದಾರೆ ಅಂತ ಅನಿಸುತ್ತೆ. ನೋಡಿ, ಪ್ರತಿ ವರ್ಷ ಇಲ್ಲೇ ಮಾಡೋದು. ಸೊ ಈ ಕ್ರೇನು ತರ್ಸಾಗಿದೆ, ಕ್ರೇನ್ ಬಂದಿದೆ. ಯಾಕೆಂದರೆ ಗಣೇಶನ ಸೈಜು ದೊಡ್ಡದಿದೆ ಅಲ್ಲ, ನೋಡಿ ಎಷ್ಟು ದೊಡ್ಡದಿದೆ. ಬೆಲ್ಟ್ ಹಾಕ್ತಿದ್ದೀರ, ಬೆಲ್ಟ್ ಹಾಕ್ತಿದ್ದಾರೆ ಇವಾಗ. ನೋಡಿದ್ರ ಮುಂದೆ ಚಿಕ್ಕ ಗಣೇಶ ಒಂದು, ಇದು ದೊಡ್ಡ ಗಣೇಶ. ಸೊ ಇವಾಗ ಬೆಲ್ಟ್ ಹಾಕ್ತಿದ್ದಾರೆ. ಬೆಲ್ಟ್ ಹಾಕಿದ ತಕ್ಷಣ ಇಲ್ಲಿ ನೋಡಿ, ನಮ್ಮ ಬ್ರದರು ತಮಟೆ ಸೌಂಡ್ನ ಹಂಗೆ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಸೊ ಕ್ರೇನ್ ಬಂತು. ಇವಾಗ ಕ್ರೇನ್ಗೆ ನೋಡಿ ಬೆಲ್ಟ್ ಹಾಕಿದರು. ಇವಾಗ ಲಿಫ್ಟ್ ಮಾಡ್ತಾರೆ. ಲಿಫ್ಟ್ ಆಯಿತು. ಗಣೇಶ ಸೇಫಾಗಿ ಲಿಫ್ಟ್ ಆಗ್ತಾ ಇದೆ ಅಂತ ಅನ್ನಿಸುತ್ತೆ. ಬ್ಯಾಲೆನ್ಸ್ ಒಂಚೂರು ತಪ್ಪಿದ್ರೂ ಬಟ್ ಕ್ರೇನ್ ಆಪ್ರೇಟರ್ಗೆ ಎಕ್ಸ್ಪೀರಿಯನ್ಸ್ ಇದೆ ಅನಿಸುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಮಾಡ್ತಾಯಿದ್ದಾರೆ. ಇವಾಗ ಪ್ಲ್ಯಾನಲ್ಲಿ ಒಂದು ಬದಲಾವಣೆ ಆಯಿತು. ಇಲ್ಲಿಂದ ಹಾಕ್ಬೇಕು ಅಂದ್ಕೊಂಡಿದ್ರು, ಬಟ್ ಅದು ಆಳ ಚೆಕ್ ಮಾಡಿದ ಮೇಲೆ ಈ ಕಡೆ ಆಳ ಇಲ್ಲ. ಸೊ ಆ ಗಡ್ಡೆ ಮೇಲಿಂದ ಹೋಗಿ ಹಾಕೋಣ ಅಂತೇಳಿ ಆ ಸೈಡು ಇವಾಗ ಹೋಗ್ತಾ ಇದೆ. ಸೊ ಅಷ್ಟರಲ್ಲಿ ಆ ಕಡೆ ಹೋಗ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ಚಿಕ್ಕ ಪುಟ್ಟ ಗಣೇಶಗಳನ್ನೆಲ್ಲ ಈ ಮಕ್ಕಳು ವಿಸರ್ಜನೆ ಮಾಡೋಕ್ಕೆ ನೋಡ್ತಿದ್ದಾರೆ. ಸೊ ಇಲ್ಲಿ ನೋಡಿ, ಗುಡ್ಡೆ ಹಾಕ್ಕೊಂಡಿದ್ದಾರೆ ಎಲ್ಲರೂ. ಇಲ್ಲಿ ಒಬ್ಬ ಗೌರಿನ ಆಲ್ರೆಡಿ ಗಣೇಶನ್ಕಿನ್ನ ಗೌರಿ ಮುಂಚೆ ಗಣೇಶನ್ಕಿನ್ನ ಮುಂಚೆ ಗೌರಿನ ವಿಸರ್ಜನೆ ಮಾಡೋದ್ರಿಂದ ಅದನ್ನೇ ಮತ್ತೆ ವಾಪಸ್ ಎತ್ಕೊಂಡ್ರು ಇಲ್ಲಿಂದ ಟ್ರೈನ್. ಇಲ್ಲಿ ಆಲ್ರೆಡಿ ಬಂದಾಯಿತು, ಈ ಕಡೆ ಬಂದಾಯಿತು. ಸೊ ನೋಡಿ, ಪೂಜೆ ನಡೀತಾ ಇದೆ. ಗೋ ಗಣೇಶಂಗು ಮತ್ತು ಗೌರಿ ಇಬ್ರಿಗೂ ನಡೀತಾ ಇದೆ ಪೂಜೆ. ಪೂಜೆ ನಡೆದಾಯಿತು. ಇವಾಗ ಎತ್ತಿದ್ದಾರೆ, ಸೇಫಾಗಿ ಹೋಗ್ತಿದ್ದಾರೆ ಗಣೇಶ. ನೋಡಿ, ಕೊನೆ ಸರಿ ದರ್ಶನ ಮಾಡಿಕೊಂಡು ಬೇಡ್ಕೊಂಬಿಡಿ, ಒಳ್ಳೇದಾಗಲಿ, ಮುಂದಿನ ವರ್ಷ ಸಿಗೋಣ ಅಂತೇಳಿ. ಅಲ್ಲಿ ಬಾಹುಬಲಿ ನಿಂತ್ಕೊಂಡವ್ರೆ. ಸೊ ಇಳಿಸಿದ್ರು. ಯಾವುದೇ ವಿಘ್ನವಿಲ್ಲದೆ ನಿರ್ವಿಘ್ನವಾಗಿ ನಿಧಾನಕ್ಕೆ ಆರಾಮಾಗಿ ಗಣೇಶನ ವಿಸ್ ಕಳಿಸ್ಕೊಟ್ವಿ. ಸೊ ಮುಂದಿನ ವರ್ಷ ಮತ್ತೊಂದು ಸರಿ ಸಿಗೋಣ ಅಂತೇಳಿ ಗಣೇಶಂಗೆ ಬಾಯ್ ಬಾಯ್ ಹೇಳ್ತಾ ಇಲ್ಲೆಲ್ಲರೂ ಇವಾಗ ಪ್ರಸಾದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ನೋಡಿ, ಇಲ್ಲಿ ಕಾಯ್ತಾ ಇದ್ದಾರೆ.